2024ರಲ್ಲಿ ಚುನಾವಣಾ ಬಾಂಡ್ಗಳ ಹೊರತಾಗಿ ಬಿಜೆಪಿಗೆ ಬಂದ ದೇಣಿಗೆಗಳ ಮೊತ್ತ ಎಷ್ಟು? ಈ ಅವಧಿಯಲ್ಲಿ ಕಾಂಗ್ರೆಸ್ ಎಷ್ಟು ಹಣವನ್ನು ಪಡೆದುಕೊಂಡಿದೆ? ಬಿಜೆಪಿಗೆ ಹೀಗೆ ಅಪಾರ ಪ್ರಮಾಣದ ಹಣ ಬರುವುದು ನಮ್ಮ ಪ್ರಜಾಪ್ರಭುತ್ವಕ್ಕೆ ಏಕೆ ಅಪಾಯಕಾರಿ? ಒಂದು ಪಕ್ಷ ಬೇರೆಲ್ಲ ಪಕ್ಷಗಳಿಗಿಂತ 10 ಪಟ್ಟು ಹೆಚ್ಚು ಹಣವನ್ನು ಪಡೆಯುವುದು ಭಾರತದಲ್ಲಿ ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆಗಳಿಗೆ ಏಕೆ ಅಪಾಯಕಾರಿ? ಭಾರತದಲ್ಲಿ ಇದು ಎಲ್ಲ ಪಕ್ಷಗಳಿಗೂ ಸಮಾನ ಅವಕಾಶ ಸಿಗುವುದರ ಮೇಲೆ ಹೇಗೆ ಪ್ರಭಾವ ಬೀರ್ತಾ ಇದೆ? ಒಂದು ಪಕ್ಷಕ್ಕೆ ಹಣದ ಹೊಳೆಯೇ ಹರಿದು ಬರುವಾಗ ನಾವಿಲ್ಲಿ ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆಯನ್ನು ನಿರೀಕ್ಷಿಸಬಹುದೇ? ಇಷ್ಟು ಹಣ ಮುಕ್ತ ಮಾಧ್ಯಮವನ್ನ ಹೇಗೆ ಕೊಲ್ಲುತ್ತದೆ ಮತ್ತು ಪ್ರಚಾರದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ಈ ರೀತಿಯ ಹಣ ಹೇಗೆ ಭಾರತದಲ್ಲಿ ಸರ್ವಾಧಿಕಾರಕ್ಕೆ ಕಾರಣವಾಗುತ್ತದೆ ಮತ್ತು ಪ್ರಜಾಪ್ರಭುತ್ವಕ್ಕೆ ಗಂಡಾಂತರಕಾರಿಯಾಗಲಿದೆ? ಹೇಗೆ ಇಷ್ಟೊಂದು ಹಣ ಈ ದೇಶಕ್ಕೆ ಸೇವೆ ಸಲ್ಲಿಸಲು ಯತ್ನಿಸ್ತಾ ಇರುವ ಪ್ರತಿಭಾನ್ವಿತ ರಾಜಕಾರಣಿಗಳ ಪಾಲಿಗೆ ಮಾರಕವಾಗಲಿದೆ? ಕ್ವಿಡ್ ಪ್ರೋ ಕ್ವೋ ಅಥವಾ ಕೊಡುಕೊಳ್ಳುವಿಕೆಯ ವಹಿವಾಟುಗಳು ನಮ್ಮ ರಾಜಕೀಯಕ್ಕೆ ಎಷ್ಟು ಹಾನಿಕಾರಕ? ಕಾರ್ಪೊರೇಟ್ಗಳು ಯಾವುದೇ ಪ್ರತಿಫಲವನ್ನು ನಿರೀಕ್ಷಿಸದೆ ರಾಜಕೀಯ ಪಕ್ಷಗಳಿಗೆ ಹಣವನ್ನು ನೀಡುತ್ತವೆ ಎಂದು ಯೋಚಿಸುವುದು ಎಷ್ಟು ಮೂರ್ಖತನ? ಈ ಹಣ ಹೇಗೆ ಭಾರತದಲ್ಲಿ ಸ್ವತಂತ್ರ ತನಿಖಾ ಸಂಸ್ಥೆಗಳನ್ನು ಮುಗಿಸಿ ಹಾಕ್ತಾ ಇದೆ ಮತ್ತು ಹೇಗೆ ಈ ಸಂಸ್ಥೆಗಳು ಸುಲಿಗೆಕೋರ ಮೆಕ್ಯಾನಿಸಂ ಆಗಿ ಬದಲಾಗ್ತಾ ಇವೆ? ಚುನಾವಣೆಯಲ್ಲಿ ಪಕ್ಷಗಳು ಇಷ್ಟೊಂದು ಹಣವನ್ನು ಖರ್ಚು ಮಾಡುವುದು ನಮ್ಗೇಕೆ ತಪ್ಪಾಗಿ ಕಾಣಿಸ್ತಾ ಇಲ್ಲ? ಈ ಎಲ್ಲ ಗಂಭೀರ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ಪರಿಶೀಲಿಸೋಣ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕನ್ ಒತ್ತಿ ನಮ್ಮನ್ನ ಪ್ರೋತ್ಸಾಹಿಸಿ. ಬಿಜೆಪಿಗೆ ಸಾವಿರಾರು ಕೋಟಿ ಹಣ ಬರೋದು ನಮ್ಮ ಚುನಾವಣಾ ವ್ಯವಸ್ಥೆಯ ಮೇಲೆ ಎಂತಹ ಪರಿಣಾಮ ಬೀರುತ್ತೆ ಎಂಬ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಚುನಾವಣಾ ಆಯೋಗದ ವರದಿಯ ಪ್ರಕಾರ ಈಗ ರದ್ದಾಗಿರುವ ಚುನಾವಣಾ ಬಾಂಡ್ ದೇಣಿಗೆಗಳ ಹೊರತಾಗಿ 2024ರ ಮಾರ್ಚ್ 31ರವರೆಗೆ ಬಿಜೆಪಿ 2,243.9 ಕೋಟಿ ರೂಪಾಯಿ ದೇಣಿಗೆ ಪಡೆದಿದೆ. ಈ ನಡುವೆ ಕೆಲವು ವರದಿಗಳು 2,224 ಕೋಟಿ ಅಂತಲೂ ಹೇಳ್ತಾ ಇವೆ. ಉಳಿದ ಪಕ್ಷಗಳು ಪಡೆದ ದೇಣಿಗೆ ಎಷ್ಟು ಎನ್ನುವುದನ್ನು ಗಮನಿಸಿಬಿಡೋಣ. ಬಿಆರ್ಎಸ್ 580 ಕೋಟಿ, ಕಾಂಗ್ರೆಸ್ 289 ಕೋಟಿ, ವೈಎಸ್ಆರ್ಪಿ 184 ಕೋಟಿ, ಟಿಡಿಪಿ 100 ಕೋಟಿ, ಡಿಎಂಕೆ 60 ಕೋಟಿ, ಆಪ್ 11 ಕೋಟಿ, ಟಿಎಂಸಿ 6 ಕೋಟಿ. ಕೆಲವು ವರದಿಗಳು ಹೇಳ್ತಾ ಇರುವ ಇನ್ನೊಂದು ಅಂಶವನ್ನ ಇಲ್ಲಿ ಗಮನಿಸಬೇಕು. ಕೋವ್ಯಾಕ್ಸಿನ್ ತಯಾರಿಸಿದ್ದ ಭಾರತ್ ಬಯೋಟೆಕ್ ಇಂಟರ್ನ್ಯಾಷನಲ್ ಲಿಮಿಟೆಡ್ 2023-24ರ ಹಣಕಾಸು ವರ್ಷದಲ್ಲಿ ಬಿಜೆಪಿಗೆ 50 ಕೋಟಿ ರೂಪಾಯಿ ದೇಣಿಗೆ ನೀಡಿದೆ. ಕಾರ್ಪೊರೇಟ್ಗಳು ಯಾಕೆ ಇಷ್ಟೊಂದು ಕೋಟಿ ರೂಪಾಯಿ ಪಕ್ಷಗಳಿಗೆ ದೇಣಿಗೆ ನೀಡ್ತವೆ? ದೇಶದ ಜನರನ್ನ ಉದ್ಧಾರ ಮಾಡಿ ಅಂತ ಕಾರ್ಪೊರೇಟ್ ಕಂಪನಿಗಳು ರಾಜಕೀಯ ಪಕ್ಷಗಳಿಗೆ ದುಡ್ಡು ಕೊಡ್ತವ? ಇಲ್ಲ. ಸರ್ಕಾರದೊಂದಿಗೆ ಮತ್ತು ರಾಜಕೀಯ ಪಕ್ಷಗಳೊಂದಿಗೆ ಸಂಬಂಧವನ್ನ ಉಳಿಸಿಕೊಳ್ಳುವುದು ಅವುಗಳ ಉದ್ದೇಶ. ಆದರೆ ಇಷ್ಟೊಂದು ಪ್ರಮಾಣದ ಹಣದ ಹೊಳೆ ರಾಜಕೀಯ ಪಕ್ಷಕ್ಕೆ ಹರಿದು ಬಂದರೆ ದೇಶದ ಮೇಲೆ ಅದರ ಪರಿಣಾಮ ಏನಾಗುತ್ತೆ?
ತೆಲಂಗಾಣದಲ್ಲಿ ಈಗ ಹೆಚ್ಚು ಕಡಿಮೆ ಇಲ್ಲವೇ ಇಲ್ಲ ಎನ್ನುವಂತಾಗಿರುವ BRS ದೇಣಿಗೆಯಾಗಿ 580 ಕೋಟಿ ಪಡೆದಿದೆ. ಇದು ಚುನಾವಣಾ ಬಾಂಡ್ಗಳಿಂದ ಬಂದ ದೇಣಿಗೆಯನ್ನು ಲೆಕ್ಕ ಹಾಕದೇ ಇರುವ ಅಂಕಿಅಂಶವಾಗಿದೆ ಎಂಬುದನ್ನು ಗಮನಿಸಬೇಕು. ಹೀಗೆ ರಾಜಕೀಯ ಪಕ್ಷಗಳು ನೂರಾರು ಸಾವಿರಾರು ಕೋಟಿ ಪಡೆಯುವಾಗ ಹೇಗೆ ಅವು ಪ್ರಭಾವ ಬೀರಬಲ್ಲವು ಮತ್ತು ಮಾಧ್ಯಮಗಳ ಮುಕ್ತತೆಯನ್ನು ಇಲ್ಲವಾಗಿಸಬಲ್ಲವು ಎಂಬುದು ಕಳವಳಕಾರಿ ಸಂಗತಿ. ಹೀಗೆ ಮಾಧ್ಯಮಗಳು ಇನ್ಯಾರದ್ದೋ ಪ್ರಭಾವಕ್ಕೆ ಒಳಗಾದಾಗ ಅವು ಜನರಿಗೆ ತಲುಪಿಸುವ ನರೇಟಿವ್ಗಳು ಸಾಮಾನ್ಯವಾಗಿ ಆಡಳಿತಾರೂಢ ಪಕ್ಷದ ಪರವಾಗಿ ಜನರ ಮನಸ್ಸನ್ನ ಪ್ರಭಾವಿಸುವಂತದ್ದಾಗಿರುತ್ತೆ. ಜನರನ್ನ ನಂಬಿಸುವ ಹಾಗೆ ಎಲ್ಲ ಸುಳ್ಳುಗಳನ್ನು ಸೇರಿಸಿದ ನರೇಟಿವ್ ಅನ್ನ ಸೃಷ್ಟಿಸಲಾಗುತ್ತೆ. ಅಂತ ನರೇಟಿವ್ಗಳ ಕಾರಣದಿಂದಾಗಿ ಜನರು ಪೂರ್ತಿಯಾಗಿ ಆ ನಿರ್ದಿಷ್ಟ ಪಕ್ಷವನ್ನ, ಅದರ ಸಿದ್ಧಾಂತವನ್ನ ನಂಬಲು ಶುರು ಮಾಡ್ತಾರೆ ಮತ್ತು ಅದಕ್ಕೆ ಮತ ಹಾಕ್ತಾರೆ. ಇಂಥ ಎಲ್ಲದರ ಹಿಂದೆ ಇರುವುದು ಆ ದೊಡ್ಡ ಪ್ರಮಾಣದ ಹಣದ ಹರಿವು. ಜನರು ಪೂರ್ತಿಯಾಗಿ ಆ ನರೇಟಿವ್ಗಳನ್ನು ಅನುಸರಿಸುವುದು ನಡೆಯುತ್ತೆ. ಆ ನರೇಟಿವ್ಗಳನ್ನು ನಂಬಿ ಮತ ಹಾಕುವ ಜನರು ಹಣದಲ್ಲಿ ಪ್ರಬಲವಾಗಿರುವ ಪಕ್ಷವನ್ನ ಗೆಲ್ಲಿಸ್ತಾರೆ. ಒಂದು ಉದಾಹರಣೆಯಾಗಿ ಕೋಕ್ ಅನ್ನ ತೆಗೆದುಕೊಳ್ಳಿ. ದೊಡ್ಡ ಕೋಲಾ ಬ್ರ್ಯಾಂಡ್ ದೊಡ್ಡ ಮಟ್ಟದಲ್ಲಿ ಹಣ ಖರ್ಚು ಮಾಡುತ್ತೆ. ಅವುಗಳ ಜಾಹೀರಾತು ಎಲ್ಲೆಡೆಯೂ ಕಣ್ಸೆಳೆಯುತ್ತೆ. ಮಾರುಕಟ್ಟೆಯನ್ನು ಆಕ್ರಮಿಸಿಕೊಳ್ಳುವುದಕ್ಕೆ ಅದು ಸಾಕಾಗತ್ತೆ. ಅದಕ್ಕೆ ಪೆಪ್ಸಿ ಸಮಸಮವಾಗಿ ಪೈಪೋಟಿ ನೀಡ್ತಾ ಇದ್ರು ಅಂತಿಮವಾಗಿ ಯಾರು ಹಣದಲ್ಲಿ ಬಲ ಹೊಂದಿದ್ದಾರೋ ಅವರೇ ತಮ್ಮ ಉತ್ಪನ್ನವನ್ನ ಮಾರುವುದು ಸಾಧ್ಯವಾಗುತ್ತೆ. ಹಣವಿಲ್ಲದೆ ಇರುವವರು ಮಾರುಕಟ್ಟೆಯಲ್ಲಿ ಗೆಲ್ಲುವುದು ಸಾಧ್ಯವೇ ಇಲ್ಲ. ಇದೇ ಥಿಯರಿಯೇ ರಾಜಕೀಯ ಪಕ್ಷಗಳ ವಿಚಾರದಲ್ಲೂ ನಡೆಯುತ್ತೆ. ರಾಜಕೀಯ ಪಕ್ಷಗಳ ಗೆಲುವಿನಲ್ಲೂ ಹೀಗೆ ಹಣದ ಪ್ರಭಾವವೇ ನೇರ ಕೆಲಸ ಮಾಡುವಾಗ ಅದರ ನೇರ ಪರಿಣಾಮವಾಗುವುದು ದೇಶದ ಜನರ ಬದುಕಿನ ಮೇಲೆ. ಒಂದು ರಾಜಕೀಯ ಪಕ್ಷ ಅಗಾಧ ಪ್ರಮಾಣದಲ್ಲಿ ಹಣವುಳ್ಳದಾಗಿದ್ದರೆ ಅದು ತನ್ನದೇ ಆದ ನರೇಟಿವ್ಗಳನ್ನು ಹುಟ್ಟುಹಾಕತ್ತೆ, ಮಾರುಕಟ್ಟೆಯನ್ನ ಸೃಷ್ಟಿಸಿಕೊಳ್ಳುತ್ತೆ, ಕಾರ್ಯಕರ್ತರ ಪಡೆಯೇ ಅದರ ಪರವಾಗಿ ನಿಲ್ಲುತ್ತೆ. ಬೇರೆ ಪಕ್ಷಗಳು ಊಹಿಸಲು ಸಾಧ್ಯವಿಲ್ಲದಷ್ಟು ದೊಡ್ಡ ಮಟ್ಟದಲ್ಲಿ ಪ್ರಚಾರ ನಡೆಸುತ್ತೆ. ಇಡೀ ವಾತಾವರಣ ಅದರ ಪರವಾದ ಅಲೆಯನ್ನೇ ಸೃಷ್ಟಿಸುವ ಹಾಗೆ ನಿರ್ಮಾಣವಾಗುತ್ತೆ. ಹೀಗಿರುವಾಗ ಅಲ್ಲಿ ಸ್ಪರ್ಧೆ ಎನ್ನುವುದಕ್ಕೆ ಏನು ಅರ್ಥವಿರಲು ಸಾಧ್ಯ? ಚುನಾವಣೆ ಎದುರಿಸಿ ಗೆಲ್ಲಲು ಮತ್ತು ದೇಶದ ಸೇವೆಗೆ ನಿಲ್ಲಲು ಬಯಸುವ ಪ್ರಾಮಾಣಿಕ ರಾಜಕಾರಣಿ ಇಂತಹ ವಾತಾವರಣದಲ್ಲಿ ಏನು ಮಾಡಲು ಸಾಧ್ಯ? 60,000 ಸಭೆಗಳು, 70,000 ಸಭೆಗಳು ಒಂದು ರಾಜಕೀಯ ಪಕ್ಷವನ್ನು ಪ್ರಮೋಟ್ ಮಾಡುವುದಕ್ಕಾಗಿ ನಡೆಯುತ್ತೆ. ಯಾಕೆಂದ್ರೆ ಅದರ ಬಳಿ ಅಷ್ಟೊಂದು ಕೋಟಿ ಕೋಟಿ ಹಣ ಇದೆ. ಆದರೆ ನಿಜವಾಗಿಯೂ ಪ್ರಾಮಾಣಿಕವಾಗಿರುವವರು, ಜನರ ಸೇವೆ ಮಾಡಲು ಬಯಸುವವರು, ಬಡ ರಾಜಕೀಯ ಪಕ್ಷಗಳು 6 ಸಭೆಗಳನ್ನು ನಡೆಸುವುದಕ್ಕೂ ಬಲವಿಲ್ಲದ ಸ್ಥಿತಿಯಲ್ಲಿರುತ್ತೆ. ಒಂದು ಪ್ರಚಾರ ಸಭೆಯನ್ನು ಆಯೋಜಿಸಲು ಅನುಮತಿ ಪಡೆಯುವಲ್ಲಿಂದ ಹಿಡಿದು ವೇದಿಕೆ ನಿರ್ಮಾಣದವರೆಗೆ ಎಲ್ಲದಕ್ಕೂ ಹಣ ಬೇಕು. ಬಲವಿಲ್ಲದ ಪಕ್ಷಗಳಿಗೆ ಯಾರು ಹಣ ಕೊಡ್ತಾರೆ? ಯಾರು ಅವುಗಳ ಪರವಾಗಿ ಹಣ ಪಾವತಿಸ್ತಾರೆ? ಆಗ ಏನಾಗತ್ತೆ? ಜನರನ್ನು ತಲುಪುವುದೇ ಸಾಧ್ಯವಾಗುವುದಿಲ್ಲ. ನಿಜವಾಗಿಯೂ ಜನಸೇವೆ ಮಾಡ ಬಯಸುವವರು ಜನರ ಕಣ್ಣಿಗೇ ಬೀಳಲಾರದೆ ಕಣ್ಮರೆಯಾಗಿ ಹೋಗ್ತಾರೆ. ಹಣವಿರುವ ರಾಜಕೀಯ ಪಕ್ಷದ ಅಬ್ಬರ, ಹಾರಾಟ, ಆರ್ಭಟ ಮಾತ್ರವೇ ಜನರ ಕಣ್ಣಿಗೆ ಕಾಣ್ತಾ ಇರುತ್ತೆ. ಅದು ಒಮ್ಮೆ ಅಲ್ಲ, ಮತ್ತೆ ಮತ್ತೆ ಬೇರೆ ಬೇರೆ ಮಾಧ್ಯಮಗಳ ಮೂಲಕ, ವೇದಿಕೆಗಳ ಮೂಲಕ ಕಾಣುತ್ತಲೇ ಇರುತ್ತೆ. ಟಿವಿಯಲ್ಲಿ, ಮೊಬೈಲ್ನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ, ವಾಟ್ಸಪ್ನಲ್ಲಿ ಎಲ್ಲಿ ನೋಡಿದ್ರೂ ಅದೇ ಪಕ್ಷ, ಅದೇ ನಾಯಕ, ಅವರದ್ದೇ ಭಾಷಣ.
ಅದೇ ಒಂದು ದೊಡ್ಡ ನರೇಟಿವ್ ಆಗಿ ರೂಪುಗೊಳ್ಳುತ್ತೆ. ಇದು ಬಹಳ ದೊಡ್ಡ ಸಮಸ್ಯೆ. ಇಂದಿನ ಕಾಲದಲ್ಲಿ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಅಂದ್ರೆ ಎಲ್ಲ ಪಕ್ಷಗಳಿಗೂ ಸಮಾನ ಅವಕಾಶ ಎಂಬುದೇ ಇಲ್ಲದಾಗಿದೆ. ಇಂದು ಸ್ವತಃ ಮಹಾತ್ಮ ಗಾಂಧಿ ಎಲ್ಲಾದರೂ ಚುನಾವಣೆ ಸ್ಪರ್ಧಿಸಿದ್ರೆ ಅವರು ಸೋಲ್ಬಹುದು ಅಂತ ಖ್ಯಾತ ಪತ್ರಕರ್ತ 2024ರ ಚುನಾವಣೆಯ ಬಗ್ಗೆ ಬಹುಚರ್ಚಿತ ಪುಸ್ತಕ ಬರೆದಿರುವ ರಾಜದೀಪ್ ಸರ್ದೇಸಾಯಿ ಹೇಳ್ತಾರೆ. ಇಂದು ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಯಾವ ಮಟ್ಟಕ್ಕೆ ಇಲ್ಲದೇ ಆಗಿದೆ ಅಂದ್ರೆ 100 ಮೀಟರ್ ರೇಸ್ನಲ್ಲಿ ಒಬ್ಬ ಓಟಗಾರ ಮಾತ್ರ 80 ಮೀಟರ್ನಿಂದ ಓಟ ಸ್ಟಾರ್ಟ್ ಮಾಡ್ತಾ ಇದ್ದಾನೆ ಎಂದು ರಾಜದೀಪ್ ಹೇಳ್ತಾರೆ. ಎರಡನೆಯದಾಗಿ, ರಾಜಕೀಯ ಪಕ್ಷಕ್ಕೆ ದೇಣಿಗೆ ನೀಡುವ ಜನ ಯಾರು? ಒಂದು ಕಂಪನಿ ಒಂದು ರಾಜಕೀಯ ಪಕ್ಷಕ್ಕೆ ಹಣ ನೀಡ್ತದೆ ಎಂದಾದರೆ ಅದು ಆ ರಾಜಕೀಯ ಪಕ್ಷ ಅಧಿಕಾರಕ್ಕೆ ಬಂದ ಬಳಿಕ ತನಗೆ ಬೇಕಾದದ್ದನ್ನು ಪಡೆಯುವುದು ನಿಜವಲ್ವಾ? ದೇಶದ ಮೇಲಿನ ಪ್ರೀತಿಯಿಂದೇನಾದರೂ ಅವು ದೇಣಿಗೆ ನೀಡ್ತವೆಯೇ? ತಮ್ಮ ಬೇಳೆ ಬೇಯಿಸಿಕೊಳ್ಳುವುದೇ ಅವುಗಳ ಉದ್ದೇಶವಾಗಿದೆಯಲ್ವಾ? ಕಾರ್ಪೊರೇಟ್ ಕಂಪನಿಗಳು ತಮ್ಮ ಲಾಭವನ್ನು ಬಿಟ್ಟು ಬೇರೇನಾದರೂ ದೃಷ್ಟಿಯಿಂದ ಏನಾದರೂ ಕೆಲಸ ಮಾಡಿದ್ದುಂಟ? ಹೀಗೆ ಕಂಪನಿಗಳು ದೊಡ್ಡ ಪ್ರಮಾಣದಲ್ಲಿ ರಾಜಕೀಯ ಪಕ್ಷಕ್ಕೆ ಹಣ ನೀಡುವಾಗ ಅವು ಕೂಡ ಏಕಸ್ವಾಮ್ಯ ಸಾಧಿಸುವುದಕ್ಕಾಗಿಯೇ ತಂತ್ರ ಹೆಣೆಯುತ್ತವೆ ಎಂಬುದು ಹೌದಲ್ವಾ? ಅವು ತಮಗೆ ಬೇಕಾದ ಪಾಲಿಸಿ ರೂಪುಗೊಳ್ಳುವಂತಾಗುವುದಕ್ಕೆ, ಗ್ರಾಹಕರಿಗೆ ತಮ್ಮನ್ನ ಬಿಟ್ಟರೆ ಬೇರೆ ಗತಿಯಿಲ್ಲದ ಸನ್ನಿವೇಶ ನಿರ್ಮಾಣ ಮಾಡುವುದಕ್ಕೆ ಈ ಮೂಲಕ ಯತ್ನ ಮಾಡ್ತವೆ, ಹೌದಾ ಅಲ್ವಾ? ದೊಡ್ಡ ಪ್ರಮಾಣದ ಹಣಬಲವುಳ್ಳ ರಾಜಕೀಯ ಪಕ್ಷ ಮೊದಲು ತನ್ನ ಏಕಸ್ವಾಮ್ಯವನ್ನ ಸಾಧಿಸ್ತದೆ, ಬಳಿಕ ತನ್ನ ಸುತ್ತ ಇತರ ಏಕಸ್ವಾಮ್ಯಗಳನ್ನ ಬೆಳೆಸುತ್ತದೆ. ಇದು ನಿಜವಾದ ಸಾಧ್ಯತೆ. ಒಂದೇ ಕಂಪನಿ ಅನಿವಾರ್ಯ, ಇರುವುದೇ ಒಬ್ಬ ಸರ್ವಿಸ್ ಪ್ರೊವೈಡರ್ ಎನ್ನುವಂತಹ ವಾತಾವರಣ ಸೃಷ್ಟಿಯಾದಾಗ ಗ್ರಾಹಕರ ಎದುರು ಬೇರೆ ಆಯ್ಕೆಗಳಿರುವುದಿಲ್ಲ. ಜನರು ಇಂದು ಅಂತಹ ಸನ್ನಿವೇಶದ ಮಧ್ಯೆ ಬಂದು ನಿಂತಿದ್ದಾರೆ. ದೇಶದ ಟೆಲಿಕಾಂ ಕ್ಷೇತ್ರವನ್ನು ನೋಡಿ, ನಾಗರಿಕ ವಿಮಾನಯಾನ ಕ್ಷೇತ್ರವನ್ನು ನೋಡಿ, ಅಲ್ಲೇನಾಗ್ತಾ ಇದೆ? ಟೆಲಿಕಾಂನಲ್ಲಿ ಜಿಯೋ, ಏರ್ಟೆಲ್ ಬಿಟ್ಟು ಬೇರೆಯವರಿಲ್ಲ ಎನ್ನುವಂತಹ ಪರಿಸ್ಥಿತಿ. ಏರ್ಟೆಲ್ಗೆ ಅಂಬಾನಿಯ ಜಿಯೋ ಎದುರು ಏದುಸಿರು ಬಿಡುವ ಪರಿಸ್ಥಿತಿ. ಅಂತಹ ಕಂಪನಿ ಮೊದಲು ಗ್ರಾಹಕರಿಗೆ ಉಚಿತ ಕೊಡುತ್ತೆ, ಮತ್ತೆ ಸಣ್ಣ ಶುಲ್ಕದಲ್ಲಿ ಕೊಡುತ್ತೆ, ಆಮೇಲೆ ತನಗೆ ಬೇಕಾದ ಶುಲ್ಕವನ್ನು ವಸೂಲಿ ಮಾಡುತ್ತೆ. ಅಷ್ಟೊತ್ತಿಗೆ ಉಳಿದ ಕಂಪನಿಗಳು ಬಾಗಿಲು ಮುಚ್ಚಿರುತ್ತವೆ. ಗ್ರಾಹಕರಿಗೆ ಬೇರೆ ಆಯ್ಕೆಯೇ ಉಳಿದಿರುವುದಿಲ್ಲ. ಈಗ ದೇಶೀಯ ವಿಮಾನಯಾನಕ್ಕೆ ಇಂಡಿಗೋ ಬಿಟ್ಟರೆ ಗತಿಯಿಲ್ಲ ಎಂಬಂತಾಗಿಲ್ವಾ? ಹಾಗೆ ಅವರು ಕೇಳಿದಷ್ಟು ದುಡ್ಡು ಕೊಟ್ಟು ಅವರ ಅತಿಕೆಟ್ಟ ಸೇವೆಯನ್ನು ಸಹಿಸಿಕೊಂಡು ಪ್ರಯಾಣಿಸಬೇಕು, ಬೇರೆ ಗತಿಯಿಲ್ಲ ಅಷ್ಟೇ. ಹೀಗೆ ರಾಜಕೀಯ ಪಕ್ಷವೊಂದು ಏಕಸ್ವಾಮ್ಯ ಸಾಧಿಸಿದಾಗ, ಯಾವುದೋ ಒಂದು ಕಾರ್ಪೊರೇಟ್ ವ್ಯವಸ್ಥೆ ಪ್ರಬಲವಾದಾಗ, ನಿಜವಾಗಿಯೂ ಶಕ್ತಿಯುತವಾದ ಇಡಿಯಂತಹ ಸಾಂವಿಧಾನಿಕ ಸಂಸ್ಥೆಗಳು ಜನರಿಗಾಗಿ ಕೆಲಸ ಮಾಡದೆ ನಿರ್ದಿಷ್ಟ ರಾಜಕೀಯ ಪಕ್ಷದ ಸೇವೆಗೆ ನಿಂತು ಬಿಡುವ ಹಾಗಾಗತ್ತೆ. ರಾಜಕೀಯ ಪಕ್ಷಗಳು ಅವನ್ನ ತಮ್ಮ ಕೈಯಲ್ಲಿನ ಅಸ್ತ್ರದ ಹಾಗೆ ಬಳಸುತ್ತವೆ. ಯಾಕಂದ್ರೆ ಕೇಳುವವರೇ ಇಲ್ಲದ, ಪ್ರಶ್ನಿಸುವವರೇ ಇಲ್ಲದ ಸ್ಥಿತಿ ಅದಾಗಿರುತ್ತೆ. ವಿಪಕ್ಷ ದುರ್ಬಲವಾಗಿರುತ್ತೆ. ಹಣವಿಲ್ಲದ ಅದು ರಾಜಕೀಯವಾಗಿಯೂ ಬಲ ಕಳೆದುಕೊಂಡಿರುತ್ತೆ. ಅಸೆಂಬ್ಲಿಯಲ್ಲಿ, ಸಂಸತ್ತಿನಲ್ಲಿ ಅದಕ್ಕೆ ಸ್ಥಾನ ಬಲವೇ ಇರುವುದಿಲ್ಲ. ಜನರು ಕೂಡ ವಿಪಕ್ಷದ ಮಾತನ್ನ ಕಿವಿಗೆ ಹಾಕಿಕೊಳ್ಳದೆ ಹೋಗ್ತಾರೆ. ಯಾಕೆಂದ್ರೆ ಮಡಿಲ ಮೀಡಿಯಾ ವಿಪಕ್ಷಕ್ಕೆ ವಿರುದ್ಧವಾದ ನರೇಟಿವ್ ಅನ್ನ ಸೃಷ್ಟಿಸಿರುತ್ತೆ. ಪ್ರಬಲ ರಾಜಕೀಯ ಪಕ್ಷ ತನ್ನ ಲಾಭಕ್ಕೆ ಅನುಗುಣವಾಗಿ ಇಡಿ, ಸಿಬಿಐ, IT ಅಂತಹ ಸಂಸ್ಥೆಗಳನ್ನ ಬಳಸಿಕೊಳ್ಳುತ್ತೆ. ಹೀಗೆ ರಾಜಕೀಯ ಪಕ್ಷಗಳ ಕೈಯಲ್ಲಿನ ಅಸ್ತ್ರವಾಗಿ ಸಾಂವಿಧಾನಿಕ ಸಂಸ್ಥೆಗಳು ಬದಲಾದಾಗ, ಅವು ದುರ್ಬಳಕೆಗೆ ಒಳಗಾಗ್ತವೆ ಮತ್ತು ಅವು ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಳ್ತವೆ. ಶಿಮ್ಲಾದಲ್ಲಿ ಇಡಿ ಅಧಿಕಾರಿಯೊಬ್ಬನ ಮೇಲೆ ಸಿಬಿಐ ರೇಡ್ ಮಾಡಿದೆ. ಕೋಟಿ ಮೊತ್ತದ ಲಂಚ ಪಡೆದ ಆರೋಪ ಆ ಅಧಿಕಾರಿಯ ಮೇಲಿದೆ. ರಾಜಕೀಯ ದ್ವೇಷಕ್ಕಾಗಿ ಯಾರದ್ದೋ ಮೇಲೆ ರೇಡ್ಗೆ ಇಡಿಯನ್ನ ಸಿಬಿಐಯನ್ನ ಬಳಸಿಕೊಳ್ಳುವುದು ನಡೆದಾಗ 10 ಸಲ ಸ್ವಾಮಿ ಕಾರ್ಯ ಮಾಡುವ ಅವು ಯಾವುದೋ ಹಂತದಲ್ಲಿ ಸ್ವಕಾರ್ಯಕ್ಕೂ ಮುಂದಾಗಿ ಬಿಡುತ್ತೆ. ರಾಜಕೀಯ ಪಕ್ಷವೇ ಅವನ್ನ ತಪ್ಪು ಉದ್ದೇಶಕ್ಕೆ ಬಳಸಿಕೊಳ್ತಾ ಇರುವಾಗ ಅವು ಕೂಡ ತಮಗಾಗಿ ತಪ್ಪು ಮಾಡಲು ಇಳಿದು ಬಿಡುತ್ತೆ. ಅವುಗಳ ತಪ್ಪನ್ನ ಪ್ರಶ್ನಿಸುವ ಯಾವ ನೈತಿಕತೆಯಾದರೂ ಅವನ್ನ ತನಗಾಗಿ ದುರ್ಬಳಕೆ ಮಾಡಿಕೊಂಡವರಿಗೆ ಇರುವುದು ಸಾಧ್ಯವಾ? ಹಣ ಸಿಕ್ಕಾಪಟ್ಟೆ ಪ್ರಮಾಣದಲ್ಲಿ ರಾಜಕೀಯದಲ್ಲಿ ಮತ್ತು ಚುನಾವಣೆಯಲ್ಲಿ ಬಳಕೆಯಾಗುವುದು ಈಗ ಬಹಳ ಸಾಮಾನ್ಯ ಸಂಗತಿ ಎನ್ನುವಂತಾಗಿಬಿಟ್ಟಿದೆ. ಚುನಾವಣೆಗೆ ಯಾರು ಎಷ್ಟು ಖರ್ಚು ಮಾಡಬೇಕು ಎನ್ನುವ ಆಯೋಗದ ನಿಯಮಗಳ ಪಾಲನೆ ನಿಜವಾಗಿಯೂ ಆಗ್ತಾ ಇದೆಯಾ? ಜನರು ಅದರ ಬಗ್ಗೆ ಕೇಳುವುದಿಲ್ಲ. ಅಷ್ಟು ದೊಡ್ಡ ಮೊತ್ತದ ಹಣ ರಾಜಕೀಯ ಪಕ್ಷಕ್ಕೆ ಯಾಕೆ ಬೇಕಿದೆ ಎಂಬ ಪ್ರಶ್ನೆಯನ್ನು ಯಾರೂ ಎತ್ತುವುದಿಲ್ಲ. ರಾಜಕೀಯ ಪಕ್ಷಗಳು ಎಷ್ಟನ್ನು ಯಾಕೆ ಖರ್ಚು ಮಾಡಿದವು ಎಂಬ ವಿವರಣೆಯನ್ನ ಜನರೆದುರು ಇಡುವ ವ್ಯವಸ್ಥೆಯೇ ಇಲ್ಲ. ಇಡಿ ಪ್ರಬಲ ರಾಜಕೀಯ ಪಕ್ಷದ ಮೇಲೆ ರೇಡ್ ಮಾಡುತ್ತಾ, ಸಿಬಿಐ ರೇಡ್ ಮಾಡುತ್ತಾ, ಅವೇನಿದ್ರೂ ದುರ್ಬಲರನ್ನ, ಪ್ರಬಲ ರಾಜಕೀಯ ಪಕ್ಷದ ವಿರೋಧಿಗಳನ್ನ ಗುರಿ ಮಾಡುತ್ತೆ. ಹಣವೆಲ್ಲ ಎಲ್ಲಿಗೆ ಹೋಗುತ್ತೆ ಮತ್ತದು ಹೇಗೆ ಖರ್ಚಾಗುತ್ತೆ ಎಂಬ ಲೆಕ್ಕವೇ ಯಾರಿಗೂ ಸಿಗುವುದಿಲ್ಲ. ಆ ಹಣವೆಲ್ಲವೂ ಒಂದು ರಾಜಕೀಯ ಪಕ್ಷ ತನ್ನ ಏಕಸ್ವಾಮ್ಯವನ್ನ ಸಾಧಿಸುವುದಕ್ಕಾಗಿ ಬಳಕೆಯಾಗತ್ತೆ ಅಥವಾ ದುರ್ಬಳಕೆಯಾಗತ್ತೆ. ಚುನಾವಣೆ ಎನ್ನುವುದು ಕೇವಲ ಹಣಬಲದಿಂದಲೇ ನಡೆಯುವುದನ್ನು ತಪ್ಪಿಸುವುದು ಇಂಥ ಸನ್ನಿವೇಶದಲ್ಲಿ ಹೇಗೆ ಸಾಧ್ಯ? ಯಾಕೆ ಪ್ರಮುಖ ಕಂಪನಿಗಳು ಒಟ್ಟಾಗಿ ಕಲೆತು ನಿಜವಾಗಿಯೂ ಯಾವ ರಾಜಕೀಯ ಪಕ್ಷಕ್ಕೆ ಬೆಂಬಲ ನೀಡುವುದು ಸರಿ ಎಂದು ಸಮಾಲೋಚನೆ ಮಾಡಲಾರದು? ಸ್ಪಷ್ಟವಾಗಿ ಚುನಾವಣೆಗಳಲ್ಲಿ ಹಣ ಎನ್ನುವುದು ಇಂದಿನ ದಿನಗಳಲ್ಲಿ ವಾಸ್ತವವಾಗಿದೆ. ಒಂದು MLA ಎಲೆಕ್ಷನ್ಗೆ 50 ಕೋಟಿ ಖರ್ಚು, ಒಂದು MLA by ಎಲೆಕ್ಷನ್ಗೆ 100-200 ಕೋಟಿ ಖರ್ಚು, ಒಂದೊಂದು ಮತಕ್ಕೆ 15,000 ರಿಂದ 20,000 ರೂಪಾಯಿ ಖರ್ಚು ಅಂದರೆ ನೀವೇ ಊಹಿಸಿ ಇದೆಲ್ಲ ಎಲ್ಲಿಗೆ ಹೋಗಿ ತಲುಪಲಿದೆ? ಹೀಗೆ ದುಡ್ಡು ಕೊಟ್ಟು ಮತ ಖರೀದಿಸಿದವರು ನಾಳೆ ಜನರ ಕೆಲಸ ಮಾಡ್ತಾರ ಸ್ವಾಮಿ? ಇಂಥ ಸಮಯದಲ್ಲಿ ನಿಜವಾಗಿಯೂ ಪ್ರಾಮಾಣಿಕರು ಯಾರು ಎಂಬುದನ್ನು ಗುರುತಿಸಿ ಅವರನ್ನು ಅಧಿಕಾರಕ್ಕೆ ತರುವ ದಿಕ್ಕಿನಲ್ಲಿ ಜನರು ಚಿಂತಿಸಬೇಕಿದೆ. ಹಾಗಾಗದೆ ತಳುಕು ಬಳುಕಿನ ರಾಜಕೀಯ ಪಕ್ಷದ ಹಿಂದೆ ಹೋದರೆ, ಅಬ್ಬರದ ಪ್ರಚಾರಕ್ಕೆ ಮಾತ್ರವೇ ಮರುಳಾದರೆ, ಅದರ ಗ್ಲ್ಯಾಮರ್ಗೆ ಮರುಳಾದರೆ ಪ್ರಜಾಪ್ರಭುತ್ವಕ್ಕೆ ಮುಂದೆ ದಾರಿಯೇ ಇಲ್ಲದ ಒಂದು ಹಂತವನ್ನು ಮುಟ್ತೇವೆ. ಅದು ಈ ದೇಶದ ಪಾಲಿನ ಬಹುದೊಡ್ಡ ಅಪಾಯ.